ನಮಸ್ಕಾರ, ನನ್ನ ಹೆಸರು ಷಣ್ಮುಖಪ್ಪ. ನಾನು ಸವಳಂಗ ಶಿವಶಂಕರ ರೈಸ್ ಮಿಲ್ ಓನರು. ಈ ದಿವಸ ನಮ್ಮ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ನಮ್ಮ ಸದಸ್ಯರೆಲ್ಲ ಸೇ ಒಟ್ಟಾಗಿ ಸೇರಿ ನನ್ನನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ಈ ತಾಲೂಕಿನ ಶಾಸಕರಾದ ಡಿ ಜಿ ಶಾಂತಗೌಡರ ಆಶೀರ್ವಾದ ತಮ್ಮ ಮೇಲೆ ಇತ್ತ ಏನು ಅಂತ ಹೇಳಿ.
ಹೌದು, ಗೌಡರು ಶಾಸನ ಗೌಡರ ಆಶೀರ್ವಾದ ಇರೋದ್ರಿಂದಲೇ ನಾನು ಇವತ್ತು ಅಧ್ಯಕ್ಷನಾಗಿದ್ದೇನೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಮಗ ಸುರೇಂದ್ರ ಮತ್ತು ಡಿ ಸಿ ಸಿ ಬಿ ಇದು bank
D G Vishwanath
D G Vishwanath ಅವರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು.
ತಾವು ನೂತನವಾಗಿ ಅಧ್ಯಕ್ಷರು ಆಗಿದ್ದೀರಿ, ಪದಗ್ರಹಣ ಕೂಡ ಮಾಡ್ಕೊಳ್ಳೋ ಕೆಲಸ ತಾವುಗಳು ಮಾಡಿದ್ದೀರಿ. ತಾವು ಅಧ್ಯಕ್ಷರ ಅವಧಿಯಲ್ಲಿ ರೈತರಿಗೆ, ರೈತರ ಪರವಾಗಿ ಯಾವ ತರ ಕಾರ್ಯಗಳನ್ನ ಮಾಡಬಹುದು ತಾವುಗಳು ಅಂತ ಹೇಳಿ?
ನಾವು ರೈತರಿಗೆ ಸಾಲ ಕೊಡಲಿಕ್ಕೆ ವ್ಯವಸ್ಥೆ ಮಾಡಬೇಕು ಬ ಮಳೆ ಬಂದ ತಕ್ಷಣ. ಮತ್ತು ರೈತರಿಂದ ಸಾಲ ಬ ಇರೋ ಕಟ್ಟಿಸ್ಕೊಳಕ್ಕೆ ವ್ಯವಸ್ಥೆ ಮಾಡ್ಕೊಬೇಕು. ಹಾಗೆ ನಮ್ಮ ಸೊಸೈಟಿನೂ ಬೆಳಿಬೇಕು. ಆ ಉದ್ದೇಶದಿಂದ ಎಲ್ಲ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಕೆಲವೊಂದು ಸಾಲಗಳ ಯೋಜನೆ ತಮ್ಮ ಬ್ಯಾಂಕಿನ ಅಡಿಯಲ್ಲಿ ಇದೆ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ಮಧ್ಯಮಾವಧಿನೋ ಅಲ್ಪಾವಧಿ ಸಾಲ ಯಾವ ತರ ಬೆಳೆಯನ್ನ ಸಾಲವನ್ನು ಕೊಡುವಂಥದ್ದು ಮಾಡಬಹುದು?
ಬೆಳೆ ಸಾಲಕ್ಕೆ ಬಡ್ಡಿ ಜೀರೋ ಪರ್ಸೆಂಟ್ ಬಡ್ಡಿಯಲ್ಲಿ ರೈತರು ಸದುಪಯೋಗ ಪಡ್ಕೊಬೋದು. ಆಮೇಲೆ ಅಲ್ಪಾವಧಿ ಸಾಲಕ್ಕೂ ಎಮ್ ಡಿ ಎಲ್ ಸಾಲಕ್ಕೆ ಮೂರು ಪರ್ಸೆಂಟ್ ಬಡ್ಡಿ ಇದೆ. ಅದನ್ನು ತಗೊಂಡು ಸಕಾಲಕ್ಕೆ ಸರಿಯಾಗಿ ಕಟ್ಟಿ ನಮ್ಮ ಸೊಸೈಟಿಯನ್ನು ಬೆಳೆಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರ್, ಅಲ್ಲಿ ಸೊಳಂಗ ನಿಮ್ಮ ಸೊಸೈಟಿ ಏನು ಇದಿರಿ, ಅಧ್ಯಕ್ಷರ ಏನು ಸೊಸೈಟಿ ಮೇಲೆ ಇದೆ ಜಾಗ, ಅದರ ಪಕ್ಕದಲ್ಲಿ ಖಾಲಿ ನಿವೇಶನ ಇದೆ ಅಂತ ಹೇಳಿ ನಿಮ್ಮ ಸೊಳಂಗ ಭಾಗದ ರೈತರು ಹೇಳಿದ್ರು. ಆ ಜಾಗದಲ್ಲಿ ಶಾಸಕರನ್ನ ಬಳಕೆ ಮಾಡಿಕೊಂಡು, ಡಿ ಜಿ ಶಾಂತಗೌಡರವರನ್ನ ಬಳಕೆ ಮಾಡಿಕೊಂಡು ಹೊಸ ನಿರ್ದೇಶಕರು ಇದ್ದಾರೆ. ಹೊನ್ನಾಳಿ ತಾಲೂಕಿನ ಡಿ ಎಸ್ ಸುರೇಂದ್ರ ಮತ್ತು ನ್ಯಾಮತಿ ತಾಲೂಕಿನ ಡಿ ಜಿ ವಿಶ್ವನಾಥ್ ಇದ್ದಾರೆ. ಅವರು ಬಳಕೆ ಮಾಡಿಕೊಂಡು ಹಣವನ್ನು ತೆಗೆದುಕೊಂಡು ಜಿಲ್ಲಾ ಮಟ್ಟದಲ್ಲಿ ಗೋಡವನ್ನ ಗೋಡನನ್ನ ಕಟ್ಟಿಸಿ ಕಮರ್ಷಿಯಲ್ ಆಗಿ ಬಳಕೆ ಮಾಡಿಕೊಂಡು ನಿಮ್ಮ ಸೊಸೈಟಿಗೆ ಲಾಭದಾಯಕ ಆಗುತ್ತೇನೋ ಅಂತ ಕೂಡ ರೈತರು ಸರ್ಕಾರದಲ್ಲಿ ಮಾತಾಡ್ತಾ ಇದ್ರು. ಅದಕ್ಕೆ ಅಧ್ಯಕ್ಷರ ಅವಧಿಯನ್ನು ಮಾಡಿಸ್ಬೋದೇನೋ ಅಂತ.
ಹೌದು, ತುಂಬ ಒಳ್ಳೆಯ ಕ ಪ್ರಶ್ನೆನೇ ಕೇಳಿದ್ದೀರಿ. ಗೌಡರು ಸಹಕಾರ ಯಾವಾಗೂ ಇದ್ದೇ ಇರುತ್ತೆ ನಮಗೆ. ಗೌಡರಿಂದ ಗೌಡ್ರ ಪ್ರಯತ್ನವೂ ತಗೊತೇವೆ. ಮತ್ತು ಅವ್ರ ಮಗ ಸುರೇಂದ್ರ ಮತ್ತು ವಿಶ್ವಣ್ಣ ಇವರಿಬ್ಬರು ಸಹಕಾರದಿಂದ ಅಲ್ಲಿ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಅವರಿಂದ ಸಹಾಯ ಪಡ್ಕೊಂಡು ಗೋಡನ್ನು ಕಮರ್ಷಿಯಲ್ ಆಗಿ ಮಾಡಿ ಮ ಕಟ್ಟಿಸ್ಬೇಕು ಅಂತ ವ್ಯವಸ್ಥೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ನಿಮ್ಮ ಸೊಸೈಟಿಗೆ ಸಂಬಂಧಪಟ್ಟ ರೈತ ವರ್ಗಕ್ಕೆ ಯಶಸ್ವಿನಿ ಯೋಜನೆಯನ್ನ ಕೊಡಿಸಿ, ಯಾಕಂದ್ರೆ ಬಡ ಕುಟುಂಬ ಇರ್ತದೆ, ಒಂದ್ ಎಕರೆ ಎರಡು ಎಕರೆ ಜಮೀನು ಇರ್ತವರು ಬಡತನದಲ್ಲಿ ಇರ್ತಾರೆ. ಶ್ರೀಮಂತರಿದ್ದರು, ಅವರು ಆರ್ಥಿಕವಾಗಿ ಸಬಲರಿದ್ದರು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗುವಂತ ಕೆಲಸ ಮಾಡ್ತಾರೆ, ಹೋಗ್ಲಿ ಇದ್ದು ಬಳಕೆ ಮಾಡ್ಕೊಳ್ಳಿ ಶ್ರೀಮಂತರು ಸಹ. ಆದರೆ ಯಶಸ್ವಿನಿಯನ್ನ ಕಾರ್ಡನ್ನ ಯೋಜನೆಯನ್ನ ಬಡ ವರ್ಗದ ರೈತರಿಗೆ ಕೊಡಿಸಿ ಯಶಸ್ವಿನಿ ಕಾರ್ಡ್ ಹಣ ಕಟ್ಟಿಸಿ ಪಾವತಿಸಿ ಅವರು ಐದು ಲಕ್ಷದವರೆಗೆ ಸರ್ಕಾರ ಆಗಲಿ ನಿಮ್ಮ ಸೊಸೈಟಿ ಆಗಲಿ ಕೊಡುವಂಥದ್ದು ಕೂಡ ಕೆಲಸ ಮಾಡ್ತದೆ. ಅದನ್ನು ಸಹ ರೈತರಿಗೆ ಏನು ತಿಳಿಸಿ ಆ ಯಶಸ್ವಿನಿ ಯೋಜನೆಯನ್ನ ಪಡ್ಕೊಳ್ಬೋದು ಅಂತ ಹೇಳುವುದೇನೆ ಅಂತ ಹೇಳ್ತಾವು.
ಹೌದು, ಈಗೂ ಇನ್ನೂ ರಿನ್ಯೂವಲ್ ಮಾಡಲಿಕ್ಕೆ ಅವಕಾಶ ಇದೆ. ಈಗ ನಮ್ಮಲ್ಲಿ ಹಣ ಕಟ್ಟಿರ್ತಾರೆ, ಅವ್ರಿಗೆ ಯಾವ ಹಾಸ್ಪಿಟ್ಲಿಗೆ ಹೋಗಿ ನಾವು ಯಶಸ್ವಿನಿ ಬಂದಿದೆ ಅಂತ ಗೊತ್ತಾಗಲಿಕ್ಕೆ ಇವತ್ತು ಹಾಲಿ ನಿರ್ದೇಶಕರಾದ ಸುರೇಂದ್ರಣ್ಣ ಜಿ ಜಿ ವಿಶ್ವನಾಥ್ ಬಂದಿದ್ದರು, ಅವರು ಸಹ ಇದೇ ಸಲಹೆಯನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಈ ತಕ್ಷಣದಲ್ಲೇ ನಮ್ಮ ಸಿಬ್ಬಂದಿಗೆ ಹೇಳಿ ಈ ದಿವಸ ನಮ್ಮ ಯಾವ ಹಾಸ್ಪಿಟ್ಲಲ್ಲಿ ಸ್ವಸಹಾಯ ಇದು ಯಶಸ್ವಿನಿ ಯೋಜನೆ ಪಡ್ಕೊಬೋದು ಅಂತೇಳಿ ಬೋರ್ಡ್ ಹಾಕ್ಸ್ತೇವೆ.
ಯೋಜನೆ
ಬಂದು ನೋಡ್ಕೊಂಡು ಸಾಕು, ತಮ್ಮ ಮುಂದಿನ ಉಪಯೋಗ ಪಡ್ಕೊಬೋದು.
ಕೊನೆಯದಾಗಿ ರೈತ ಬಾಂಧವರಿಗೆ ನಿಮ್ಮ ಸೊಸೈಟಿಯಿಂದ ಏನನ್ನ ಹೇಳಲಿಕ್ಕೆ ಬಯಸ್ತೀರಿ ಅಂತ ಹೇಳಿ.
ಕೊನೆಯದಾಗಿ ಸಾಲ ಮರುಪಾವತಿ ಮಾಡಿ ನಮ್ಮ ಸೊಸೈಟಿನ ಲಾಭದಾಯಕ ಮಾಡಲಿ. ಎಲ್ಲರೂ ಸೇರಿ ಮಾಡಿದರೆ ನಮ್ಮ ಸೊಸೈಟಿ ಉದ್ಧಾರ ಆಗುತ್ತೆ. ಎಲ್ಲರೂ ತಾವು ಸಹಕರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಬೇಕು ಬೇಡ್ಕೊಳ್ತೇನೆ.
ನಮಸ್ಕಾರ.
ನಮಸ್ಕಾರ.